ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಲಾಕಿಬತು ಲಿಲ್ ಮುತ್ತಕೀನ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಅಂಬಿಯಾ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವಅಸ್ಹಾಬಿಹಿ ವಮನ್ ತಬಿಯಹುಂ ಬಿ ಇಹ್ಸಾನಿನ್ ಇಲಾ ಯೌಮಿದ್ದೀನ್. ಅಮ್ಮಾ ಬಾದ್. ಅಲ್ಲಾಹನ ಎಲ್ಲ ರೀತಿಯ ಸರ್ವಸ್ತುತಿಗಳು ಸಕಲ ಲೋಕಗಳ ಸೃಷ್ಟಿಕರ್ತನಾದ ಅಲ್ಲಾಹನಿಗೆ ಮೀಸಲು. ಅಲ್ಲಾಹನ ಅನಂತ ಅನುಗ್ರಹಗಳಾಗಲಿ ಅಲ್ಲಾಹನ ಎಲ್ಲ ಸಂದೇಶವಾಹಕರ ಮೇಲೆ, ಅಲ್ಲಾಹನ ಎಲ್ಲ ಸಜ್ಜನ ದಾಸರ ಮೇಲೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ಈ ಸಂಚಿಕೆಯ ವಿಷಯ ಈಸಾ ಅಲೈಹಿಸ್ಸಲಾಂ ರವರನ್ನು ಶಿಲುಬೆಗೇರಿಸಲಾಗಿದ್ದು ನಿಜವೋ, ಅವರ ಮರಣ ನಿಜವೋ ಅಥವಾ ಕಾಲ್ಪನಿಕವೋ ಎಂಬುದಾಗಿದೆ. ಇಸ್ಲಾಮಿ ದೃಷ್ಟಿಕೋನದ ಪ್ರಕಾರ ಈಸಾ ಅಲೈಹಿಸ್ಸಲಾಂ ಯೇಸುಕ್ರಿಸ್ತರನ್ನು ಶಿಲುಬೆಗೆ ಏರಿಸಲಾಗಿಲ್ಲ, ಬದಲಾಗಿ ಅವರನ್ನು ಆಕಾಶಕ್ಕೆ ಏರಿಸಲಾಯಿತು ಎಂದು ಕುರಾನಿನ ಸೂಕ್ತಿಗಳು, ಕುರಾನಿನ ವಚನಗಳು ನಮಗೆ ಸ್ಪಷ್ಟಪಡಿಸುತ್ತವೆ. ಪವಿತ್ರ ಕುರಾನಿನ ಅಧ್ಯಾಯ 4 ಸೂರತ್ ನಿಸಾ ಇದರ 157ನೇ ಸೂಕ್ತಿ ಮತ್ತು 158ನೇ ಸೂಕ್ತಿಯನ್ನು ನಾವು ಅರ್ಥ ಮಾಡಿಕೊಂಡರೆ ಖಂಡಿತವಾಗಿಯೂ ಈ ಸತ್ಯವು ನಮಗೆ ಸ್ಪಷ್ಟವಾಗಲಿಕ್ಕೆ ಸಾಧ್ಯ. ಪವಿತ್ರ ಕುರಾನಿನಲ್ಲಿ ಅಲ್ಲಾಹ್ ಹೇಳುವುದು, ವಮಾ ಕತಲೂಹು ವಮಾ ಸಲಬೂಹು ವಲಾಕಿನ್ ಶುಬ್ಬಿಹ ಲಹುಂ ವ ಇನ್ನಲ್ಲದೀನ ಇಖ್ತಲಫೂ ಫೀಹಿ ಲಫೀ ಶಕ್ಕಿನ್ ಮಿನ್ ಮಾ ಲಹುಂ ಬಿಹಿ ಮಿನ್ ಇಲ್ಮ್ ಇಲ್ಲ ಇತ್ತಿಬಾ ಅಝ್ಝನ್ ವಮಾ ಕತಲೂಹು ಯಕೀನಾ. ಅರ್ಥಾತ್ ಅಂದರೆ ಅವರನ್ನು ಈಸಾ ಅಲೈಹಿಸ್ಸಲಾಮರವರನ್ನು ವಧಿಸಲೂ ಇಲ್ಲ, ಅವರನ್ನು ಶಿಲುಬೆಗೆ ಏರಿಸಲೂ ಇಲ್ಲ. ಆದರೆ ಅವರಿಗೆ ಈ ವಾಸ್ತವಿಕತೆ ತಿಳಿಯದೆ ಸಂಶಯಕ್ಕೆ ಅವರು ಒಳಗೊಂಡರು. ನಿಶ್ಚಯವಾಗಿಯೂ ಅವರ ವಿಷಯದಲ್ಲಿ ಭಿನ್ನಾಭಿಪ್ರಾಯದಲ್ಲಾದವರು ಅದರ ಕುರಿತು ಸಂಶಯದಲ್ಲಾದರು ಊಹೆಯನ್ನು ಅನುಸರಿಸುತ್ತಾರೆಯೇ ವಿನಃ ಅವರ ಬಗ್ಗೆ ಯಾವ ತಿಳುವಳಿಕೆಯೂ ಅವರಿಗಿಲ್ಲ. ಅವರು ಖಂಡಿತವಾಗಿಯೂ ಅವರನ್ನು ವಧಿಸಿಲ್ಲ. ಪವಿತ್ರ ಕುರಾನ್ ಈ ಕುರಿತು ಹೇಳುವುದೇನೆಂದರೆ, ಅವರು ಯೇಸುಕ್ರಿಸ್ತರನ್ನು ಅವರನ್ನು ಕೊಂದಿಲ್ಲ ಮತ್ತು ಶಿಲುಬೆಗೆ ಏರಿಸಲೂ ಇಲ್ಲ. ಆದರೆ ಅವರಿಗೆ ಗುರುತಿಸಲು ಸಾಧ್ಯವಾಗದೇ ಹೋಯಿತು. ಖಂಡಿತವಾಗಿಯೂ ಅವರ ಯೇಸುಕ್ರಿಸ್ತರ ವಿಷಯದಲ್ಲಿ ಭಿನ್ನಮತ ತಾಳಿದವರು ಯಾರೋ ಅವರು ಅದರ ಬಗ್ಗೆ ಸಂದೇಹದಲ್ಲಿಯೇ ಇದ್ದಾರೆ. ಊಹಾಪೋಹಗಳನ್ನು ಅನುಸರಿಸುವುದರ ಹೊರತು ಅವರ ಬಗ್ಗೆ ಅವರಿಗೆ ಯಾವುದೇ ಜ್ಞಾನವಿಲ್ಲ. ಖಂಡಿತವಾಗಿಯೂ ಅವರು ಅವರನ್ನು ಅಂದರೆ ಯೇಸುಕ್ರಿಸ್ತರನ್ನು ಕೊಂದಿಲ್ಲ, ಆದರೆ ಅಲ್ಲಾಹು ಅವರನ್ನು ತನ್ನ ಬಳಿಗೆ ಎತ್ತಿಕೊಂಡನು. ಬರ್ ರಫಾಹುಲ್ಲಾಹು ಇಲೈ ವಕಾನ್ ಅಲ್ಲಾಹು ಅಜೀಜನ್ ಹಕೀಮ. ಅಲ್ಲಾಹು ಅವರನ್ನು ತನ್ನ ಬಳಿಗೆ ಎತ್ತಿಕೊಂಡನು. ಅಲ್ಲಾಹು ಪ್ರತಾಪಶಾಲಿಯೂ ಯುಕ್ತಿಪೂರ್ಣನೂ ಆಗಿದ್ದಾನೆ. ಸಹೋದರರೇ, ಈ ಸೂಕ್ತಿಯ ಮೂಲಕ ಅರ್ಥವಾಗುವಂತಹ ವಿಷಯವೇನೆಂದರೆ, ಈಸಾ ಅಲೈಹಿಸ್ಸಲಾಮರವರನ್ನು ಕೊಂದಲೂ ಇಲ್ಲ, ಮತ್ತು ಅವರಿಗೆ ಶಿಲುಬೆಗೆ ಏರಿಸಲೂ ಇಲ್ಲ. ಬರ್ ರಫಾಹುಲ್ಲಾ, ಅಲ್ಲಾಹು ಅವರನ್ನು ಆಕಾಶದ ಮೇಲೆ ಎತ್ತಿಕೊಂಡನು ಎಂಬುದು ಇದು ಇಸ್ಲಾಮಿನ ನೈಜ ನಿಲುವಾಗಿದೆ ಮತ್ತು ಇದುವೇ ಸತ್ಯವಾಗಿದೆ. ಈಸಾ ಅಲೈಹಿಸ್ಸಲಾಮರವರನ್ನು ಕೊಂದಲಿಲ್ಲ, ಬದಲಾಗಿ ಈಸಾ ಅಲೈಹಿಸ್ಸಲಾಂ ಈ ಸದ್ಯದಲ್ಲೂ ಜೀವಂತರಾಗಿದ್ದಾರೆ. ಅಲ್ಲಾಹು ಖಿಯಾಮತ್ತಿನ ದಿನ ಬರುವ ಮುನ್ನ ಅವರಿಗೆ ಮತ್ತೊಮ್ಮೆ ಭೂಲೋಕಕ್ಕೆ ಅವರನ್ನು ಅಲ್ಲಾಹು ಕಳಿಸುತ್ತಾನೆ. ಅವರ ಮೂಲಕ ಅಲ್ಲಾಹು ಭೂಲೋಕದಲ್ಲಿ ಹರಡಿರುವಂತಹ ಬಹಳಷ್ಟು ಕ್ಷೋಭೆಗಳನ್ನು, ಬಹಳಷ್ಟು ಕೆಡುಕುಗಳನ್ನು ಅಲ್ಲಾಹು ನಾಶಗೊಳಿಸುತ್ತಾನೆ ಎಂಬುದು ಇಸ್ಲಾಮಿನ ನೈಜ ನಿಲುವು ಆಗಿದೆ, ಇಸ್ಲಾಮಿನ ನೈಜ ಸಂದೇಶವಾಗಿದೆ. ಆತ್ಮೀಯ ಸಹೋದರರೇ, ಸತ್ಯವನ್ನು ನಾವು ಅನುಸರಿಸಿ ಸತ್ಯವನ್ನು ಸತ್ಯ ಮಾರ್ಗದಲ್ಲಿ ನೆಲೆ ನಿಂತು ನಾವು ನಮ್ಮ ಜೀವನದ ಅಂತ್ಯದವರೆಗೂ ಅಲ್ಲಾಹನ ಸಂದೇಶಗಳನ್ನು, ಅಲ್ಲಾಹನ ಆದೇಶಗಳನ್ನು ಪಾಲಿಸುವ ಮೂಲಕ ನಾವು ಸನ್ಮಾರ್ಗವನ್ನು ಹುಡುಕುವಂತಹ ಅವಶ್ಯಕತೆ ಖಂಡಿತವಾಗಿಯೂ ಇದೆ. ಅಲ್ಲಾಹು ನಮ್ಮೆಲ್ಲರನ್ನು ತನ್ನ ವತಿಯಿಂದ ಸನ್ಮಾರ್ಗವನ್ನು ದಯಪಾಲಿಸಲಿ, ದುರ್ಮಾರ್ಗಗಳಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಲಿ. ಸಮಾಜದಲ್ಲಿ ಶಾಂತಿ ನೆಮ್ಮದಿ ಕಾಪಾಡುವಂತಹ ಎಲ್ಲ ಮಾರ್ಗಗಳನ್ನು ಅನುಸರಿಸುವಂತಹ ತೌಫೀಕ್ ನಮಗೆಲ್ಲರಿಗೆ ದಯಪಾಲಿಸಲಿ. ಆಮೀನ್. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.